ಈಗ ನೋಡ್ರಿ ನಂದು ಕೆಲಸ ಅಂತ ಎಲ್ಲ ಆಗೈತಿ. ಕಸ ಬಾಂಡೆ ಎಲ್ಲ ಮಾಡಿದ್ದೀವಿ ರೀ. ಸಣ್ಣಮ್ಮ ನಮ್ಮ ಸಣ್ಣವ ಬಂದಾರಲ್ರಿ, ಅವರು ಬಾಂಡೆ ಅದೆಲ್ಲ ತೊಳೆದ್ರಿ ಅವ್ರು ಭೀ. ಅಲ್ಲಿ ನೋಡ್ರಿ ನಮ್ಮ ಸಮ್ಮು, ಚೆನ್ನಮ್ಮ, ಗೌಡ್ಯ ಮತ್ತು ಜಟ್ಯಪ್ಪ ಹೊಸು ಮಂದಿ ಅಲ್ಲೇ ಆಟ ಆಡ್ಲಿಕತ್ತಾರ ನೋಡ್ರಿ. ಅವ್ರು ನಾಲ್ಕು ಮಂದಿ ಭೀ ಹೋಗಿ ಅಲ್ಲೇ ಆಟ ಆಡ್ಕತ್ತಾರೆ ನಾಲ್ಕು ಮಂದಿ. ಈಗ ನೋಡ್ರಿ ನಾನು ರೊಟ್ಟಿ ಮಾಡ್ಲಕ್ಕ ಹಿಟ್ಟನಾದ ಇಟ್ಟಿನಿ ರೀ. ಈಗ ರೊಟ್ಟಿ ಮಾಡ್ಬೇಕ್ರಿ, ಯಾಕಂದ್ರೆ ಇವತ್ತು ಊರಿಗೆ ಹೋಗ್ತಾರೆ ಅವರು. ಸಣ್ಣ ಭೀ ಹೋತಾಳ ಮತ್ತು ನಮ್ಮ ತಂಗಿ ಭೀ ಹೋತಾಳ. ಅದಕ್ಕೆ ಈಗ ರೊಟ್ಟಿ ಹಂಚಿಡ್ಬೇಕ್ರಿ. ಅವ್ವ ಅಂತ್ರ ಪಲ್ಯ ಮಾಡ್ಕತ್ತಾರೆ ರೀ ಮನ್ಯಾಗ. ನಿನ್ನೆ ಚಿಕನ್ ಸಾಂಬಾರು ಮಾಡಿದ್ದೇವೆ ರೀ, ಇನ್ನು ಚಿಕನ್ ಸಾಂಬಾರು ಅದ. ಮತ್ತು ಈಗ ಬುತ್ತಿಗೆ ಎದ್ಕಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಹಿಂಡಿ ಪಲ್ಯ ಮಾಡ್ಲತ್ತಾಳ ಅವ್ವ. ನಾನು ರೊಟ್ಟಿ ಮಾಡಿ ತೆಗಿತೀನಿ ರೀ ಬಡ ಬಡ ಅಂತ. ಈಗ ಎಲ್ಲರೂ ಅವ್ರು ಬಿ ಜಳಕ ಅದು ಮಾಡಿ ತಯಾರತ್ತಾರ ರೀ ಅವ್ರನ್ನ ಬಡ ಬಡ. ನಮ್ಮ ಸಮೃದ್ಧಿ ನೋಡ್ರಿ ಇಲ್ಲಿ. ಹಾಯ್ ಮಾಡಮ್ಮ ಸಮೃದ್ಧಿ, ಹಾಯ್ ಹಾಯ್ ಸಮೃದ್ಧಿ. ಅವ್ರ ಅಜ್ಜಿ ಹೊಂಟಾಡ್ರಿ ಇಲ್ಲಿ, ಅವ್ರ ಅಜ್ಜಿಗೆ ನೋಡ್ಲತ್ತಾಳ್ರಿ. ನಮ್ಮ ಸಣ್ಣ ಹೊಂಟಾಳ ನೋಡ್ಕತ್ತಾಳ್ರಿ ಅಕ್ಕಿ. ಇವತ್ತು ಏನಪ್ಪ ದಬ ಹೊಡ್ಕೊಂಡಿದ್ ಲಾಟ್ರಿ? ಹಾಂ ಇಲ್ಲ ಆಯರಿ ನೋಡ್ರಿ.
ಆಯಾರಿ.
ಅವ್ರ ಸಣ್ಣಮ್ಮ ಸಮ್ಮು ಡ್ಯಾನ್ಸ್ ಮಾಡ್ಯಾನ ಅಂತೇಳಿ ನಮ್ಮ ತಂಗಿ ಅಂತ ಬಟ್ಟೆ ತೊಗೊಂಬಂದಾಳ್ರಿ. ಡ್ಯಾನ್ಸ್ ಮಾಡ್ಯಾನ, ಸಮ್ಮಗೆ ಬಟ್ಟೆ ಮಾಡ್ಬೇಕಂತೇಳಿ ಬಟ್ಟೆ ಏರ್ ತೊಗೊಂಬಂದಾಳ.
ಮ್ಯಾಕ್ ನೋಡು.
ಮತ್ತು ಇಲ್ಲಿ ನಮ್ಮ ಸಣ್ಣವ ಮತ್ತು ನಮ್ಮ ಮುತ್ಯ ಅಂತಂದ್ರ ರೊಕ್ಕ ಏರಿ ಮಾಡ್ಯಾರ್ರಿ ಅವನಿಗೆ. ಡ್ಯಾನ್ಸ್ ಭಾರಿ ಮಾಡ್ಯಾನ ಅಂತೇಳಿ ಏನು ಮೊಮ್ಮಗನಿಗೆ ರೊಕ್ಕ ಕೊಟ್ಟಾರ ನೋಡ್ರಿ ಇಬ್ರು ಇವರು. ಅಕ್ಕಿ ಅಂತ್ರ ಬಟ್ಟೆ ತಗೊಂಬಂದಾಳ್ರಿ. ಎಲ್ಲ ಏ ಸಮ್ಮು ಹಾಯ್ ಮಾಡ್ಗ. ಏ ಹೊಸ ಬಟ್ಟೆ ಉಟ್ಕೊಂಡು ಕೂತಿದ್ದಲ್ಲ ಜೋಕ್ ಬರ್ ಕೂತಂಗ.
ಮ್ಯಾಕ್ ಅದೇ. ಈಗ ಕಿಲ್ಲಿ ಇಡ್ಬೇಕು ನೋಡು.
ಯಾದ್ ನಿಂದ್ರು, ಯಾದ್ ನಿಂದ್ರು.
ಅಯ್ಯಯ್ಯ.
ನಾನು ಹಿಡಿದಾಗ ಒಂದ್ ಸ್ವಲ್ಪ ತೋತ್ನಿ.
ಹ್ಞೂ
ಇದು ಚಲೋ ಬಂದಿಲ್ಲ ಗೋಧಿ ಟಾವಲ್. ಹಾ, ಕಲ್ ನೋಡಪ್ಪು.
ಬೀತರ ಇತ್ತು.
ನೀವೊಂದು ಸ್ವಲ್ಪ ಕುಂದ್ರ ಅಲ್ಲೇ ನಿರ್ಮಲಮ್ಮ, ತಾ ಕುಂದ್ರು.
ಹಾ.
ಕೀ ಕಣ್ ನೋಡು. ಏ ಸಬ ಮೋತಿ ಮೇಕತ್ತ. ಹ್ಞೂ ಯಾಕಪ್ಪ ಶಟ್ಕೊಂಡಿದೆಲ್ಲ?
ಯಾಕಪ್ಪ ಸೈಲೆಂಟ್ ಆಗಿದಲ್ಲ?
ಹೊಸ ಬಟ್ಟೆ ಉಟ್ಕೊ ಅಂದ್ರೆ ಬರ್ತದ ನೀ ಹೈರಾಣ.
ಯಾಕ?
ಹೊಸ ಬಟ್ಟೆ ತಂದೆ ಅಂದ್ರೆ ಹಳಿ ಬಟ್ಟೆ ಅವ ಉಟ್ಕೊ ಅಂತ ಉಡಿಸ್ತೀನಿ ನನಗೆ.
ಹಾ.
ಹೊಸ ಅಂದ್ರೆ ಉಟ್ಕೊಲ್ಲವ.
ಈಗ ಮತ್ತೆ ಸುಮ್ಮ ಉಟ್ಕೊಂಡ ಕೂತು.
ಹ್ಞೂ ಹ್ಞೂ ಈಗ ನೋಡ್ರಿ ಎಲ್ಲ ತಂಗಿ ಅವ್ವ ಇಬ್ರು ರೆಡಿ ಆಗ್ಯಾರ್ರಿ.
ಇಲ್ಲ ಕುಂದ್ರಪ್ಪ.
ಊರಿಗೆ ಹೋಗ್ಲಿಕತ್ತಾರ್ರಿ ಅವ್ರು. ಇನ್ನೇನು ರೆಡಿ ಆಗ್ಯಾರ, ಊಟ ಮಾಡ್ಲಿಕತ್ತಾರ ಅವರು. ಆಕಿ ಉಟ್ಕೊಂಡು ನಿಂದಿರ್ತಾರ ಅವಾಗ ಮಾಡಿ ನಾ ಸಮಯ ಹೆಂಗೆ ಮಾಡಿನ ಹಂಗೆ.
ನಮ್ಮ ಊರನ್ನ ಕುನಾಡ್ ಬೈತಾರೆ, ನೀನೇ ಬಂದಿದ್ರೆ ಯಾವತ್ತ.
ಹೋತಂದಿ ಸುರ್ತಿದ್ದಿ.
ಅದು ನೋಡಿ, ನೀವು ಯಾವ್ದಾರ ಉಡ್ತು ಮೆತ್ತಗೆತ್ತು.
ಏನು ಉಟ್ಕೋತಾರ?
ಈಗ ನೋಡ್ರಿ, ನಮ್ಮ ಸಣ್ಣವ್ರು ಭೀ ಊರಿಗೆ ತಯಾರಾಗ್ಯಾರ ರೀ. ನಮ್ಮ ಸಣ್ಣವ ಬೆಂಗ್ಳೂರ್ಲಿಂತ ಬಂದಾಳ್ರಿ. ನಮ್ಮ ತಂಗಿ ಅಂತಂದ್ರೆ ಬೆಂಗ್ಳೂರ್ಗೆ ಇರ್ತಾಳಲ್ರಿ, ತಂಗಿ ಬೆಲೆಗೆ ಹೋಗಿ ಬಂದಾಳ್ರಿ. ನಮ್ಮ ತಂಗಿಗೆ ಅಲ್ಲೇ ಗೌರಿಬಿದ್ನೂರು ಕೊಟ್ಟದ್ರಿ. ಬೆಂಗ್ಳೂರ್ ಕನ್ನ ಇರ್ತಾಳೆ, ಅಲ್ಲಿಗೆ ಹೋಗಿ ಬಂದಾಳ್ರಿ ಇವತ್ತು. ಯಾಕಂದ್ರೆ ಮತ್ತು ತಮ್ಮನೂ ಬಂದಾನಲ್ರಿ ಬೆಂಗ್ಳೂರ್ಲಿಂತ, ಮತ್ತು ತಂಗಿನೂ ಬಂದಾಳ. ಎಲ್ಲರಿಗೂ ಮಾತಾಡ್ಸ್ಕೊಂಡು ಹೋದಂಗೆ ಆತದ ಅಂತೇಳಿ ಸೀದಾ ಬೆಂಗ್ಳೂರ್ಲಿಂತ ಈ ಕಡೆ ಬಂದಾರ್ರಿ. ನಮ್ಮ ಸಣ್ಣವ್ರು ಇರೋದ ಹೊನ್ಕಿರಣಗಿ ಒಳಗೆ ರೀ. ಇವರ ಹೊನ್ಕಿರಣಗಿದಾಗ ಇರ್ತಾರೆ ರೀ. ಅದಕ್ಕೀಗ ಊರಿಗೆ ಹೋಗ್ಲಕ್ಕ ತಯಾರಾಗ್ಯಾರ ರೀ. ಅದಕ್ಕೆ ಮೆತ್ತಗತ್ನಾಗ ಸೀರೆ ಇತ್ತು ಮನ್ಯಾಗ ನಮ್ಮ ಸಣ್ಣವ್ರ, ಅದಕ್ಕೆ ಮೆತ್ತನ್ ಸೀರೆ ಉಡ್ಸಿದ್ರಿ ನಾನು. ಚಂದದಾಗ ಮೆತ್ತಗೆ ಉಟ್ಕೋತಾಳ ಅಂತೇಳಿ.
ಸೂಪರ್ ಸೂಪರ್. ಸರಿ, ನಮ್ಮ ಮಗಳ ಮನೆ ಬಂದು ನಿಂದ್ರು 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 ನಿಂದ್ರು. ಸಲ ಬರ್ತೀನಿ. ಈಗ ಇವೆಲ್ಲ ಗೊತ್ತಾಗ.
ನಡ್ರಿ, ಬರ್ರಿ, ಬಸ್ ಹೊಲ್ತಾ ಬರ್ರಿ. ಹ್ಞೂ, ಹೋಗ್ಬರ್ರಿ. ಚೆನ್ನಾಗಿ ಹೋಗ್ಬಾವ.
ಮತ್ತೆ ಆಟೋಕ್ಕೆ ಹೋಗ್ತೀನಿ.
ಆಟೋಕ್ಕೆ ಹೋಗ್ಬೇಕು.
ಹ್ಞೂ, ರಿಂಗ್ ರೋಡ್ಲಿಂದ ಆಟೋಕ್ಕೆ ಹೋಗು. ಮತ್ತೆ ಅಲ್ಲಿ ರೋಡಿನ ತಕ ಬಿಟ್ಟು ಬಾ ಸಣ್ಣವಾಗಪ್ಪ.
ಯಾರಿಗೆ?
ನಿಂಗೆ ರೋಡ್ ತಕ, ಇಲ್ಲಿ ರೋಡಿಗೆ ಬರ್ತಾನೆ. ಬರ್ರಿ, ಹೋಗ್ಬರ್ರಿ. ಈಗ ನೋಡ್ರಿ, ಎಲ್ಲಾರು ಬೀಗರ್ ಹೋಗಿ ಮನೆಯೆಲ್ಲ ಖಾಲಿ ಖಾಲಿ ಆಗ್ಯದ್ರಿ ಇವತ್ತ. ಅಂದ್ರ ತಂಗಿ ಬಿ ಹೋದಳು, ಸಣ್ಣವ್ ಬಿ ಹೋದಳ್ರಿ. ಎಲ್ಲರೂ ಇಲ್ಲಿ ಊರಿಗೆ ಹೋಗ್ಯಾರ್ರಿ. ಮುತ್ತೆ ಒಬ್ಬನೇ ಹನ ರೀ. ಮುತ್ತೆ ಅಮಾಸಿ ಒಂದಲ್ರಿ, ಈಗ ಅಮಾಸಿ ಮಾಡಿ ಹೋಗ್ತೀನಿ ಅಂತ ಹೇಳಂದ್ರೆ ಮತ್ತೆ ಅಮಾಸಿ ಮಾಡಿ ಹೋಗಂದೇವ್ರಿ. ನಾನು ಹೋಗ್ತೀನಿ, ಅಮಾಸಿ ಮಾಡಿ ಹೋಗತ್ತೋಪ ಅಂತ ಅನ್ನಾರಿ ಮುತ್ತೆ. ಹ್ಞೂ, ನೀವು ಹೊಸ ಬಟ್ಟೆ ಉಟ್ಕೊಂಡಿದ್ದಪ್ಪ. ನಮ್ಮ ಸಮ ಹೊಸ ಬಟ್ಟೆ ಉಟ್ಕೊಂಡನ್ರಿ. ಈಗ ಅಂತಂದ್ರೆ ಸಮೃದ್ಧಿಗೆ ಒಂದು ಸ್ವಲ್ಪ ಹುಷಾರಿಲ್ರಿ, ಅದಕ್ಕೆ ದವಾಖಾನೆ ತೋರ್ಸ್ಕೊಂಬರಕ್ಕೆ ಹೊಂಟಿದೇವ್ರಿ. ಈಗ ಕಲ್ಬುರ್ಗಿ ಹೋಲತ್ತಿದ್ದೇವ್ರಿ. ಸಮೃದ್ಧಿಗೆ ಒಂದು ಜರ ದವಾಖಾನೆ ತೋರ್ಸ್ಕೊಂಬರ್ತೇವ್ರಿ. ಒಂದು ಸ್ವಲ್ಪ ಲೂಸ್ ಮೋಷನ್ ಅಲ್ಲತ್ರಿ ಆಕಿ ಸಮೃದ್ಧಿಗೆ, ಅಸ್ಲೇಕ ದವಾಖಾನೆ ತೋರ್ಸ್ಕೊಂಬರ್ಲಕ್ಕ ಹೊಂಟಿದ್ದೇವ್ರಿ. ಒಂದು ಸ್ವಲ್ಪ ಜ್ವರ ಭೀ ಅವ ರೀ, ಒಂದು ಸ್ವಲ್ಪ ಲೂಸ್ ಮೋಷನ್ ಆಗೈತ್ರಿ. ಇವತ್ತು ಮುಂಜಾನೆ ಹಿಡ್ದ ಅಷ್ಟೇ ರೀ. ಈಗ ಮುಂಜಾನೆ ಸುತ್ತಾನೆ ಐತ್ರಿ ಹಿಂಗೆ ಆಲತ್ತಿ. ಅದಕ್ಕೆ ಮತ್ತೆ ತೋರ್ಸ್ಕೊಂಡೇ ಬಂದ್ರೆ ಆಯ್ತು, ಸುಮ್ಮನೆ ಸಣ್ಣ ಹುಡುಗಿ ಅದಾಳ ಅಂತೇಳಿ ತೋರ್ಸ್ಕೊಂಬರ್ಲಕ್ಕ ಹೋಗ್ಲತ್ತಿದ್ದೇವ್ರಿ. ಈಗ ನೋಡ್ರಿ, ಸಮೃದ್ಧಿಗೆ ದವಾಖಾನೆ ತೋರ್ಸ್ಕೊಂಡ್ ಬಂದಿದ್ದೇವ್ರಿ. ಆಟ ಆಡ್ಲಿಕತ್ತಾಳ್ರಿ ಈಗಂತ್ರ ಆಕಿಗೆ. ಆಕಿಗೆ ಏನಿಲ್ರಿ, ಒಂದು ಸ್ವಲ್ಪ ಜ್ವರ ಬಂದಿವ್ರಿ, ಮತ್ತು ಒಂದು ಸ್ವಲ್ಪ ಲೂಸ್ ಮೋಷನ್ ಅಲ್ಲತೈತ್ರಿ. ಹಾಗಾಗಿ ನಾ ತೋರ್ಸ್ಕೊಂಡ್ ಬಂದಿದ್ದೇವ್ರಿ.
ಹಲ್ಲೆಲ್ಲ ಮೊದಲೇ ಬಂದವ್ರಿ, ಹಲ್ಲಿಂದ ಏನು ಪ್ರಾಬ್ಲಮ್ ಇಲ್ರಿ. ಹಲ್ಲೆಲ್ಲ ಅಂದ್ರೆ ಹಲ್ಲುಗಳು ಕಡಿಮೆ ಐತಿ ಬಂದಿವ್ರಿ ಆಕಿಗೆ. ಲೂಸ್ ಮೋಷನ್ ಎಲ್ಲ ಏನೂ ಆಗಿರಲಿಲ್ಲ ರೀ ಮೊದಲಿನ ಸರ್ತಿ. ಆದರೂ ಯಾಕೋ ಗೊತ್ತಿಲ್ಲ ರೀ ಏನು ಪ್ರಾಬ್ಲಮ್ ಆಗಿತ್ತು, ಒಂದು ಸ್ವಲ್ಪ ಲೂಸ್ ಮೋಷನ್ ಅಲ್ಲದಿತ್ತು ರೀ. ಸುಮ್ಮ ಬೇಡ ಬೇಡ ಅಂತೇಳಿ, ಯಾಕಂದ್ರೆ ನಾವು ಮೊದ್ಲ ಹೊಲ್ದೊಳಗೆ ಇರ್ತೀವಲ್ಲ ರೀ, ಹಾಗಾಗಿ ಅರ್ಜೆಂಟಾಗಿ ಹೋಗಿ ತೋರ್ಸ್ಕೊಂಬಂದೇವ್ರಿ. ಯಾಕಂದ್ರೆ ರಾತ್ರಿ ಹೊತ್ತು ಅದು ನಮ್ಗೆ ಜಲ್ದಿ ಹೋಗ್ಲಕ್ಕ ಆಗಂಗಿಲ್ಲ ಟೈಮಿಗೆ, ಹಾಗಾಗಿ ಹೋಗಿ ತೋರ್ಸ್ಕೊಂಬಂದಿದ್ದೇವ್ರಿ. ಈಗ ಆಟ ಆಡ್ಲಿಕತ್ತಾಳ್ರಿ ಸಮೃದ್ಧಿ ಅಂತೂ. ಮತ್ತು ಸಮೃದ್ಧಿ ಸಲುವಾಗಿ ಬರ್ಬೇಕಾದ್ರೆ ಒಂದಿಷ್ಟ ಶಾಪಿಂಗ್ಗಳನ್ನು ಮಾಡ್ಕೊಂಬಂದಿದ್ದೇವ್ರಿ. ಶಾಪಿಂಗ್ ಎಲ್ಲ ಏನೇನು ಮಾಡ್ಕೊಂಬಂದಿನಂತ, ಹಾಂ ಕೂಡಕತ್ತಿ, ಶಾಪಿಂಗ್ ಏನೇನು ಮಾಡ್ಕೊಂಬಂದೀವಿ ಅಂತ ತೋರಿಸ್ತೀನಿ ರೀ ಇವಾಗ ಎಲ್ಲದನ್ನು. ಇಲ್ಲೇ ನೋಡ್ರಿ ಕುಂತವ್ರ ಅಜ್ಜಿ ಬಿಲಕ ಆಟ ಆಡ್ಲಕತ್ತಾಳ್ರಿ ಸಮೃದ್ಧಿ ಅಂತರು.
ಬೇಕು ಹಾಲು ಮುಚ್ಚಿದ್ವಿ.
ಮನೆ ಅಂತೂ ಪೂರಾ ಖಾಲಿ ಆಗ್ಬಿಟ್ಟದ್ರಿ. ಅವ್ರ ಅಣ್ಣ ಅವ್ರ ಅಕ್ಕ ಎಲ್ಲರೂ ಹೋಗ್ಯಾರಲ್ರಿ, ಅದಕ್ಕೆ ಇಲ್ಲೇ ಆಟ ಆಡ್ಕೊತ ಕೂತಾಳ್ರಿ ಆಕಿನೂ ಇವತ್ತು. ಈಗ ನೋಡ್ರಿ ಸಮೃದ್ಧಿ ಶಾಪಿಂಗ್ನು ತೋರಿಸ್ತೀನಿ ರೀ, ಮತ್ತು ನಾನು ಏನು ತೊಗೊಂಡಿನ ಅಂತ ತೋರಿಸ್ತೀನಿ ರೀ. ನನಗೆ ಭೀ ನಾನು ಇಲ್ಲೇ ನೋಡ್ರಿ ಕಾಜಿನ ಬಳಿ ತೊಗೊಂಡೀನಿ ರೀ. ನನಗೂ ಉಚ್ಚಟ ಬಳಿನ ಹಾಕೋತೀನಿ ರೀ ನಾ ಭೀ ಜಾಸ್ತಿ ಹಾಗೆ ಒಳಗೆ ಒಂದೊಂದು ಸರ್ತಿ, ಯಾಕಂದ್ರೆ ಆ ಟೈಮಿಗೆ ನಮಗೆ ಕೈಯಾಗ ಬಳಿ ಇರ್ಲಾರ್ದಾಗ ಹೋಗೋದಂತೂ ಆಗಂಗಿಲ್ಲಲ್ರಿ. ಇವ ಉಚ್ಚಿಡ ಬಳಿ ಇದು ಒಂದಿವ್ಸ ಮನ್ಯಾಗ ಅಂತಂದ್ರೆ ಹಾಕೊಲಕ್ಕೆ ಬರ್ತದಂತೇಳಿ ಇವ ಹಸಿರು ಚುಕ್ಕಿ ಬಳಿ ತೊಗೊಂಡೀನಿ ರೀ. ಏ ಸಮೃದ್ಧಿ ಸರಿಯವ ಆತದ ಸರಿಯವ ಅಜ್ಜಿ ಬಲ್ಕೊಂಡು ಸರಿಯವ. ಮತ್ತು ಇವು ಅಂತಂದ್ರೆ ಇವು ನೋಡ್ರಿ, ಇವು ಹೊಸ ಡಿಸೈನ್ ಅಂತ ಅನ್ಸಕತ್ತಾರ ನನಗಂತ್ರ. ರೌರಂಗ್ ಬಳಿ ಅವರಿ ಇವು, ಅಂದ್ರೆ ಕಲರ್ ಕಲರ್ ಆತಾವ್ರಿ ಇವು ಬಳಿ ಅಂತಾರ. ಇವು ಒಂದು ಡಜನ್ ತೊಗೊಂಡೀನಿ ರೀ. ಮತ್ತು ಇವು ಒಂದು ಡಜನ್ ರೀ. ಇವೆರಡು ಡಜನ್ ಬಳಿ ನನಗೆ ತೊಗೊಂಡೀನಿ ರೀ. ಇವ ಸಮೃದ್ಧಿಗೆ ಪಿನ್ನ ತೊಗೊಂಡೀನಿ ರೀ, ಟಿಕ್ ಟಿಕ್ ಪಿನ್ನ. ಹ್ಞೂ ಇಲ್ಲಿ ತಾನಿ ನಾ ಒಂದೊಂದು. ಮತ್ತು ಸಮೃದ್ಧಿಗೆ ಜುಟ್ಟ ಹಾಕ್ಲಕ್ಕೆ ಬರ್ತಾವಂತೇಳಿ ಇವ ರಬ್ಬರ್ ತೊಗೊಂಡೀನಿ ರೀ. ಇವ ಟಿಕ್ಲಿ ತೊಗೊಂಡೀನಿ ರೀ ಸಮೃದ್ಧಿ ಸಲುವಾಗಿನೇ. ಹ್ಞೂ ರೀ. ಒಂದು ಕಾಡ್ಗಿ ಡಬ್ಬಿ ತೊಗೊಂಡೀನಿ ರೀ. ಮತ್ತು ನನಗೊಂದೆರಡು ಗೋಟ್ ಭೀ ತೊಗೊಂಡೀನಿ ರೀ, ಸುಮ್ಮನೆ ಎಕ್ಸ್ಟ್ರಾ ಇರಲಿ ಅಂತೇಳಿ ಇಂಥವು ತೊಗೊಂಡೀನಿ ರೀ ಸರ್ತಿ ಗೋಟ. ಅವಾಗ ಹೋದ ಸರ್ತಿ ಅವ ಪ್ಲಾಸ್ಟಿಕ್ ಗೋಟ್ ಇದ್ವಲ್ಲ ರೀ, ಅವ ಯಜಮಾನ್ರು ತೊಗೊಂಬಂದಿದ್ರು ರೀ, ಅವ್ರಿಗೆ ಗೊತ್ತಾಗಿರ್ಲಿಲ್ಲ ರೀ. ಅದಕ್ಕೆ ಈ ಸರ್ತಿ ಇವು ತೊಗೊಂಬಂದೀನಿ ರೀ. ಸಮೃದ್ಧಿಗೆ ಒಂದು ಜೊತೆ ಗೋಟ್ ತೊಗೊಂಡೀನಿ ರೀ ಇವು ಆಕಿಗೂ. ಮತ್ತು ನೀಡು ಅವಲ್ಲಿ. ಮತ್ತು ಇವ ಹಾಲ್ಗಡ್ಗ ತೊಗೊಂಡೀನಿ ರೀ ಸಮೃದ್ಧಿಗೆ. ನನಗೊಂದು ಟಿಕ್ಲಿ ಡಬ್ಬ ತೊಗೊಂಡೀನಿ. ಇವ ಸಮೃದ್ಧಿಗೆ ಅಂತಂದ್ರೆ ಇದು ತೊಗೊಂಡೀನಿ ರೀ, ಆನಿಕುರಿ ಇಲ್ಲ, ಆನಿಕುರಿ ತೊಗೊಂಡೀನಿ ರೀ. ನಮ್ಮ ಕಡೆಗೆ ಆನಿಕುರಿ ಅಂತೇಳಿ ಕರಿತೇವೆ ರೀ. ಮತ್ತು ಇವು ಒಂದು ಜೊತೆ ಕೈ ಕಟ್ರಿ ಸಮೃದ್ಧಿ ಸಲುವಾಗಿ ಇವು ಒಂದು ಜೋಡಿ ಕೈ ಕಟ್ ತೊಗೊಂಡೀನಿ ರೀ.
ಅದು ಕೂಡ.
ಟಿಕ್ ಟಿಕ್ ಪಿನ್ನ. ಹ್ಞೂ ಇಲ್ಲಿ ತಾನಿ ನಾ ಒಂದೊಂದು. ಮತ್ತು ಸಮೃದ್ಧಿಗೆ ಜುಟ್ಟು ಹಾಕ್ಲಕ್ಕೆ ಬರ್ತಾವಂತೇಳಿ ಇವ ರಬ್ಬರ್ ತೊಗೊಂಡೀನಿ ರೀ. ಇವ ಟಿಕ್ಲಿ ತೊಗೊಂಡೀನಿ ರೀ ಸಮೃದ್ಧಿ ಸಲುವಾಗಿನೇ. ಹ್ಞೂ ರೀ. ಒಂದು ಕಾಡ್ಗಿ ಡಬ್ಬಿ ತೊಗೊಂಡೀನಿ ರೀ. ಮತ್ತು ನನಗೊಂದೆರಡು ಗೋಟ್ ಭೀ ತೊಗೊಂಡೀನಿ ರೀ, ಸುಮ್ಮನೆ ಎಕ್ಸ್ಟ್ರಾ ಇರಲಿ ಅಂತೇಳಿ ಇಂಥವು ತೊಗೊಂಡೀನಿ ರೀ ಸರ್ತಿ ಗೋಟ. ಅವಾಗ ಹೋದ ಸರ್ತಿ ಅವ ಪ್ಲಾಸ್ಟಿಕ್ ಗೋಟ್ ಇದ್ವಲ್ಲ ರೀ, ಅವ ಯಜಮಾನ್ರು ತೊಗೊಂಬಂದಿದ್ರು ರೀ, ಅವ್ರಿಗೆ ಗೊತ್ತಾಗಿರ್ಲಿಲ್ಲ ರೀ. ಅದಕ್ಕೆ ಈ ಸರ್ತಿ ಇವು ತೊಗೊಂಬಂದೀನಿ ರೀ. ಸಮೃದ್ಧಿಗೆ ಒಂದು ಜೊತೆ ಗೋಟ್ ತೊಗೊಂಡೀನಿ ರೀ ಇವು ಆಕಿಗೂ. ಮತ್ತು ನೀಡು ಅವಲ್ಲಿ. ಮತ್ತು ಇವ ಹಾಲ್ಗಡ್ಗ ತೊಗೊಂಡೀನಿ ರೀ ಸಮೃದ್ಧಿಗೆ. ನನಗೊಂದು ಟಿಕ್ಲಿ ಡಬ್ಬ ತೊಗೊಂಡೀನಿ. ಇವ ಸಮೃದ್ಧಿಗೆ ಅಂತಂದ್ರೆ ಇದು ತೊಗೊಂಡೀನಿ ರೀ, ಆನಿಕುರಿ ಇಲ್ಲ, ಆನಿಕುರಿ ತೊಗೊಂಡೀನಿ ರೀ. ನಮ್ಮ ಕಡೆಗೆ ಆನಿಕುರಿ ಅಂತೇಳಿ ಕರಿತೇವೆ ರೀ. ಮತ್ತು ಇವು ಒಂದು ಜೊತೆ ಕೈ ಕಟ್ರಿ ಸಮೃದ್ಧಿ ಸಲುವಾಗಿ ಇವು ಒಂದು ಜೋಡಿ ಕೈ ಕಟ್ ತೊಗೊಂಡೀನಿ ರೀ.
ಅದು ಕೂಡ. ಏಯ್.
ಮತ್ತು ಏ ನಿಂದ್ರು. ಮತ್ತು ಇವೊಂದು ಜೋಡ್ ಕೈ ಕಟ್ ತೊಗೊಂಡೇನ್ರಿ. ಕೈ ಕಟ್ಟ ಎರಡು ಡಿಸೈನ್ ಒಳಗೆ ತೊಗೊಂಡೇನ್ರಿ ಆಕಿಗೆ. ಮತ್ತು ಇವು ಪಿನ್ನ ತೊಗೊಂಡೇನ್ರಿ. ಇಡು ಇವು ಫೋಟೋ ತೆಗಿ, ನಾ ಫೋಟೋ ತೆಗಿತೀನಿ ಮೊದಲು. ಮತ್ತು ಇವೊಂದು ಜೊತೆ ಪಿನ್ನ ತೊಗೊಂಡೇನ್ರಿ ಆಕಿಗೆ. ಗೊಂಬಿ ದೇವದ್ದು ಇವ ಚಂದ ಅನಿಸ್ತು ರೀ. ಗೊಂಬಿ ಥರ ಇರೋ ನಮ್ಮ ಸಮೃದ್ಧಿಗೆ ಗೊಂಬಿ. ಏ ಸರಿ ಅಮ್ಮ, ಇದಕ್ಕಾಗಲಿಕ್ಕ ಹೊಳ್ಳಿ ಹೊಳ್ಳಿ. ಮತ್ತು ಇವೊಂದು ಕಲರ್ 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 ಚಂದ ಅನಿಸ್ದು ರೀ ಸಮೃದ್ಧಿಗೆ. ಯಾವಾಗ ರೀ ಹಸ್ಲಕತ್ತಾವ ಅಂತೇಳಿ ಇವು ಹಳ್ಳ ಇದ್ವಲ್ರಿ, ಇವು ಭೀ ಒಂದು ಪ್ಯಾಕೆಟ್ ತೊಗೊಂಡೇನ್ರಿ ಟಿಕ್ಳಿ. ಇವು ಅಕ್ಕಿಗೆ ತೊಗೊಂಡೇನ್ರಿ ನಾನು. ನಾ ಏನು ಹಚ್ಕೊಳಂಗಿಲ್ಲ ರೀ ಅಂಥವೆಲ್ಲ. ಇದು ತಾಪ ಇಲ್ಲಿ ಇಲ್ಲಿ ತಾಯಿ. ಹ್ಞೂ ಹ್ಞೂ ನಿಂದ್ರಿ, ಇದು ಕುಡು ಮೊದಲು ಸ್ವಲ್ಪ. ನೋಡ್ರಿ, ನಮ್ಮ ಸಮೃದ್ಧಿದು ನಂದು ಫುಲ್ ಶಾಪಿಂಗ್ ಇದಿಷ್ಟು ಮಾಡ್ಕೊಂಬಂದೀವಿ ಇವತ್ತು ಕಲಬುರಗಿ ಹೋಗಿ ಶಾಪಿಂಗ್ ಅಂತಂದ್ರೆ ಇದಿಷ್ಟು ಮಾಡ್ಕೊಂಬಂದೀವಿ ನೋಡ್ರಿ. ಇದಿಷ್ಟಕ್ಕೆ 430 ರೂಪಾಯಿ ಹೋಯ್ತು ನೋಡ್ರಿ ರೊಕ್ಕ. ಅಂದ್ರೆ ಇವು ನನ್ನ ಬಳಿ ಬಂತು, ನಮ್ಮ ಸಮೃದ್ಧಿದು ನಾವು ಎಲ್ಲ ತೊಗೋಬೇಕಂತಂದ್ರೆ 430 ರೂಪಾಯಿ ಹೋಗ್ಯಾವ್ರಿ ಅವಕ್ಕೆ.
ನಾ ಸತ್ತಿನ ಓದ್ತೀನಿ.
ಈಗ ನೋಡ್ರಿ ಟೈಮ ರಾತ್ರಿ 9 ಗಂಟೆಗೆ ಅದ. ಲೈಟ್ ಬಂದವ್ರಿ ಇವತ್ತ. ಮುಂಜಾನೆ ಲೈಟ್ ಬಂದಿರಲಿಲ್ಲ, ಅದಕ್ಕೀಗ ಸಂಜೆ ಮುಂದೆ ಲೈಟ್ ಬಂದಾವ. ಎಲ್ಲರೂ ಕುಂತಿದ್ದೇವ್ರಿ, ಊಟ ಮಾಡಬೇಕು. ಹಾಯ್ ಮಾಡಿ ಸಮೃದ್ಧಿ. ಸಮೃದ್ಧಿಗೆ ಆರಾಮಾಗ್ಯದ ನೋಡ್ರಿ ಈಗ. ಇಲ್ಲಮ್ಮ ಹಾ ಎದ್ದಾಳ್ರಿ ಈಗ. ಇಡ್ತಕ್ ಮಕ್ಕೊಂಡಳು, ಈಗ ಎದ್ದಾಳ. ನಾನು ಈಗ ಒಂದ್ ಸ್ವಲ್ಪ ರೊಟ್ಟಿ ಮಾಡೋದ್ರಿ. ಸಮೂ ಅಂತ ಮಕ್ಕೊಂಡ ನೋಡ್ರಿ ಹೊರ್ಸಿನ ಮ್ಯಾಗ. ಏನ ಸಮೃದ್ಧಿ ನೋಡ್ಲಿಕತ್ತಾಳ ಆಕಿ ಇಲ್ಲಿ ಕಾಣಕತ್ತ, ಅದಕ್ಕೆ ಆಹಾ ಮಾಡ್ಲಿಕತ್ತಾಳ. ಇಲ್ಲ ಆ ಏನು ಅವ್ರ ಅಜ್ಜಿ ನೋಡ್ಲಿಕತ್ತಾಳ ಆಕಿ. ಈಗ ಇನ್ನ ಎಲ್ಲಾರು ಊಟ ಮಾಡ್ಬೇಕ್ರಿ, ಇನ್ನ ಯಾರು ಊಟ ಮಾಡಿಲ್ಲ. ಅವ ಅಂತ್ರ ಹಾಗಲಕಾಯಿ ಪಲ್ಯ ಮಾಡ್ಯಾರ್ರಿ, ಬೆಂಗ್ಳೂರ್ಲಿಂದ ತಂದು ಹಾಗಲಕಾಯಿ ಪಲ್ಯ ಮಾಡ್ಯಾರ.
ಕಾಯಿ ನೋಡು, ಕಾಯಿ ಕಾಯಿ ನೋಡು, ಕಾಯಿ
ಬಿಸಿ ರೊಟ್ಟಿ ಹಾಗಲಕಾಯಿ ಪಲ್ಯ ಊಟ ಮಾಡ್ಬೇಕ್ರಿ. ಮುತ್ತೆ ನೋಡ್ಕತ್ತಾಳ ಈಗ ಆಕಿ. ಏ ಸಮೃದ್ಧಿ ಕಿಲ್ ನೋಡ್ಗ ಆಯ್.
ಕಾಯಿ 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 ಕಾಯಿ. ನನಗೇನು ಮಾಡ್ತಾನೆ?
ಇವತ್ತು ಹೊಸ ಮಂದಿ ಬೀಗರವ್ರ ಮನೆ ಖಾಲಿ ಆಗ್ಯದ ನೋಡ್ಲತ್ತಾಳ ಆಕಿ. ಮುತ್ತೆ ಹಬ್ಬ ಕಾಣಕತ್ತಾನಲ್ಲ ಚಸ್ಮಾ ಹಾಕೊಂಡತ್ ಇಲ್ಲ.
ಹ್ಞೂ.
ಹಾ ಇಲ್ಲಿ ನೋಡ್ರಿ ಜೋಳದ ರೊಟ್ಟಿ ಒಂದು ಸ್ವಲ್ಪ ಮಾಡೇನ್ರಿ. ಈಗ ಮುತ್ತೆಗೆ ಅಲ್ಲಿಗೆ ಬರಲ್ಲಲ್ರಿ ರೊಟ್ಟಿ, ಅದಕ್ಕೆ ಮುತ್ತೆಗ ನಮಗೂ ಆತಾವ ಅಂತ ಹೇಳಿ ದಮ್ ದಮ್ ಮಾಡೇನ್ರಿ ರೊಟ್ಟಿ ಉಣ ಪುರ್ತೇಕ. ಇಲ್ಲಿ ಹಾಗಲಕಾಯಿ ಪಲ್ಯ ರೀ. ಪ್ಲೇಟಿಗೆ ಹಾಕ್ಲಕ್ಕ ಅವ ಪ್ಲೇಟ್ ಅದ ಇಟ್ಟಾಳ್ರಿ ಇಲ್ಲೇ.
ಇಲ್ಲಿ ಹಿಂಗ
ಸಮೃದ್ಧಿ
ಹಿಂಗ್ ಬಿಡಿ ಈಗ ಈಗ ಇಲ್ಲಿ.
ಸಮೃದ್ಧಿ ಚೆನ್ನಮ್ಮ ಕೆಲ
ಊರ್ಗ.
ಅಕ್ಕ ಎಲ್ಲ.
ಪೀಕ್.
ಆ ಏ ಬಾರ, ಬಿಸಿ ರೊಟ್ಟಿ ಮಾಡಿ ಬಿಡಪ್ಪ.
ಈಗ ಒಂದೇ ಕೊಡು ಮಕ್ಕತ್ತೀನಿ.
ಪೀಕ್.
ಸಮೃದ್ಧಿ ಅಕ್ಕ ಎಲ್ಲ ಚೆನ್ನಮ್ಮಕ್ಕ ಜಟ್ಟು ಅಣ್ಣ ಚೆನ್ನಮ್ಮ ಇದ್ರ ಭಾಳ ಖುಷಿ ಇದ್ದಳಕಿ.
ಪೀಕ್. ನೋಡು.
ಒಂದು ಸ್ವಲ್ಪ ಬೇಕಿನ ಮಲ್ಲಿ ತಳಗಿಳಿದಿಲ್ಲ.
2 ದಿನ ಎತ್ಕೊಂಡು ಓಡಾಡೋದು.
ಬಂದ್ ಬಂದು ಎತ್ಕೊಂಡು ಎತ್ಕೊಂಡು ನಿಂದಿರ್ತೀವಿ ಅಕ್ಕಿ. ಕೂಡ್ತಾಳ ಊಟ ಮಾಡಮ್. ನೀವು ಉಣಲ್ಲ ಸಮೃದ್ಧಿ? ಯಾಕಡೆ ಹೋತಿ?
ಏಯ್.
ಮಾಮನ್ ಬಿಲ್ಯಾಕ.
ಏಯ್. ಮತ್ತೆ.
ಮತ್ತೆ ರೊಟ್ಟಿ ಕೊಡು.
ನನಗೊಂದು ಸ್ವಲ್ಪ ಪಲ್ಯ ತೆಗಿ.
ಎಣ್ಣೆದಂದಿ ಯಾಕ?
ಸ್ವಲ್ಪ.
ಸ್ವಲ್ಪ ಅಂತ ಹಚ್ಚುವ ಪಲ್ಯ.
ಇದರ ಹೆಸರು.
ಹ್ಞೂ, ನಂಗೆ ಹಚ್ಚು.
ನಾನು ಸುಮ್ಮನೆ ರೊಟ್ಟಿ.
ರೊಟ್ಟಿ ತಗೊಳಪ್ಪ.
ಮತ್ತೆ.
ಮತ್ತೆ ಮೆತ್ತಗೆ ಮಾಡಿಸಿ.
ಅಮಾಸೆ ನಾಳೆಗೆ.
ಹ್ಞೂ, ನಾಳೆಗೆ ಅಮಾಸಿ ಮತ್ತು.
ಇವತ್ತಾಗ ಆಯ್ತು ನಾಳೆಗೆ.
ಏ ಮತ್ತೆ ರೊಟ್ಟಿ ತಗೋ.
ನಾಳೆ ಈಗ.
ನಮಗಾಯ್ತು.
ರೊಟ್ಟಿ ಕೊಡ್ಲಿ. ದಮ್ ದಮ್ ಮಾಡೇನು ಹೇಳ್ರಿ ಉಳ್ಳಾಕತ್ತು.
ಸರಿ, ಅಕ್ಕಿ ತಗೋ.
ಬಿಟ್ಟು ಬಿಟ್ಟು.
ಬಾಯ್ ಸಮೃದ್ಧಿ, ಉಟ್ಟಿ ತಗೊಂಡೆ ಮಾಡ್ತಿ.